ಖಾಸಗಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಒಂದೂವರೆ ವರ್ಷದ ಮಗು ಸಾವು ಕಂಡಿದೆ ಎಂಬ ಆರೋಪ ಕೋಲಾರದಲ್ಲಿ ಕೇಳಿಬಂದಿದೆ. ಸದ್ಯ ಕೋಲಾರ ತಾಲೂಕಿನ ವನರಾಶಿ ಗ್ರಾಮದ ಅಂಜನಪ್ಪ ಹಾಗೂ ಮೌನಿಕಾ ದಂಪತಿಯ ಒಂದೂವರೆ ವರ್ಷದ ಗಂಡು ಮಗು ವಿಹಾನ್ ಸಾವು ಕಂಡಿದೆ ಅಂತ ತಿಳಿದು ಬಂದಿದೆ. ಇನ್ನು ಕೋಲಾರದ ಕುವೆಂಪು ನಗರದಲ್ಲಿರುವ ವಂಶೋದಯ ಆಸ್ಪತ್ರೆಗೆ ಮೂರ್ಛೆ ಕಾಯಿಲೆ ಎಂದು ಎರಡು ದಿನಗಳ ಹಿಂದೆ ಆಸ್ಪತ್ರೆಗೆ ಮಗು ವಿಹಾನ್ ದಾಖಲಾಗಿತ್ತು. ಆದರೆ ಇದೀಗ ವೈದ್ಯರ ನಿರ್ಲಕ್ಷ್ಯದಿಂದ ವಿಹಾನ್ ಸಾವು ಕಂಡಿದ್ದಾನೆ ಅಂತ ಆತನ ಪೋಷಕರು ಆರೋಪಿಸಿದ್ದಾರೆ. ಇದಲ್ಲದೆ ವಂಶೋದಯ ಆಸ್ಪತ್ರೆ ವೈದ್ಯಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಗುವಿನ ಪೋಷಕರು ಹಾಗೂ ದಲಿತ ಮುಖಂಡರು ಮಗುವಿನ ಶವ ಪಡೆಯದೆ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ವಿಷಯ ತಿಳಿದು ಸ್ಥಳಕ್ಕೆ ಕೋಲಾರ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಕೇಳಿದ್ರೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುತ್ತಿರುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ನ್ಯಾಯ ಕೇಳಿದ್ರೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುತ್ತಿರುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಯೋ.
ಗೂಂಡಾಗಳ ತಾಣವಾಗಿರ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಗೂಂಡಾಗಳಿಗೆ ಆಸ್ಪತ್ರೆ ಕೊಟ್ಟಿರ್ತಕ್ಕಂಥ ಆಸ್ಪತ್ರೆ ಇಟ್ಟುಕೊಂಡು ನಡೆಸಿರ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಚಿಕಿತ್ಸೆ ಕೊಡ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಗೂಂಡಾಗಳ ತಾಣವಾಗಿರ್ತಕ್ಕಂಥ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಗೂಂಡಾಗಳ ತಾಣವಾಗಿರ್ತಕ್ಕಂಥ ವಂಶೋದಯ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ವಹಿಸ್ತಕ್ಕಂಥ ಡಾಕ್ಟರ್ಗಳು ಹೇಳಿ. ಹೋರಾಟ ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಪಡೆಯುತ್ತೇವೆ. ಏನ್ ಬೇಕು, ಏನ್ ಬೇಕು, ಏನ್ ಬೇಕು, ಏನ್ ಬೇಕು?
ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಗೆ ಎಫ್ ಐ ಆರ್, ನಮ್ಮ ಮಗುನ ನಮ್ಮ ಹ್ಯಾಂಡ್ ಓವರ್ ಮಾಡಿ, ನಮ್ಮ ಹ್ಯಾಂಡ್ ಓವರ್ ಅಂದ್ರೆ ನಾವು ಡಿ ಸಿ ಆಫೀಸ್ಗೆ ಹೋಗ್ಬೇಕು.
ಅದು ಬಿಡಿಯಪ್ಪ, ನಾವು ನೋಡ್ಕೊಳ್ತೀವಿ, ನಾನ್ ನೋಡ್ಕೊಳ್ತೀವಿ. ಹಾ, ಆಯ್ತು, ನೀವು ಅದು ಕಂಪ್ಲೇಂಟ್ Comment ಕೊಡಿ ಅವ್ರಿಗೆ.
ಸರಿ ಸರ್, ನಮ್ಗೆ ಎಫ್ I R ಕೊಡಿಸ್ಬಿಡಿ sir.
ಏನ್ ಕಾರಣ ಬಗ್ಗೆ ಸಹಾಯ ಮಾಡಿ. ಹಾ, ಅವ್ರು ಏನೇ ಪ್ರಶ್ನೆ ಕೇಳೋದು ಉತ್ತರ ಕೊಡಿ, ಆಯ್ತಲ್ಲಪ್ಪ? ಏನೇ ಅವ್ರಿಗೇನು ತೊಂದರೆ ಆಗುತ್ತೆ? ಹಾ.
ಹ್ಞೂ ಸರಿ ಸರ್. ನನ್ನ ಮಗು ಆಗ ವಕೀಲಲ್ಲಿರಕ್ಕಂಥ ಒಬ್ಬ ಆತ ಬಂದ, ಅಣ್ಣ ನನ್ನ ಮಗುನು ಹಿಂಗೆ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಇಲ್ಲಿ ಉದ್ದೇಶಪೂರ್ವಕವಾಗಿ ಏನೋ ಗೊತ್ತಿಲ್ಲ, ಈ ಹಾಸ್ಪಿಟ್ಲ್ ಇಡೀ ಮನಸ್ಸುಗಳು ಮುಂದ ಥರ ಇದೆ. ಇವರು ಒಬ್ಬರು ಮನುಷ್ಯತ್ವದಿಂದ ನಡ್ಕೊಳ್ಳಲ್ಲ ಡಾಕ್ಟ್ರು. ಈ ಮ್ಯಾನೇಜ್ಮೆಂಟ್ ಅಂತ ಲಾಯರ್ ಏನಿದ್ದಾರೆ, ಅವರ ಮನುಷ್ಯತ್ವ ಲಾಯರ್ ಲಾಯರು ಆ ಕೋರ್ಟ್ ಕೂಡ I P S ಗೊತ್ತಿಲ್ಲದಂಥ ಒಬ್ಬ ವ್ಯಕ್ತಿ. ಅದು ಧಿಕ್ಕರಿಸಿ ನಾವಿವತ್ತು ಎಲ್ಲ ಪೊಲೀಸು ಸಾಹೇಬರುಗಳು ಇವರು ಅರ್ಶನ ಎಸ್ ಪಿ ಬಂದಿದ್ರು, ನಮ್ಮ ಡಿ ಎಸ್ ಪಿ ಬಂದಿದ್ರು, ನಮ್ಮ ಇನ್ಸ್ಪೆಕ್ಟರ್ಗಳು, ನಮ್ಮ ಲೋಕೇಶ್ ಸಾಹೇಬರು, ಇವ್ರ ಮಾತನ್ನ ಕೇಳಿ ನಾವು ಲೋಕೇಶ್ ಸಾಹೇಬ್ರುಗಳು ಸುಮಾರು ಐದಾರು ವರ್ಷ ಇದೇ ಊರಲ್ಲಿದ್ದಾರೆ, ಎಲ್ಲರ ಮನಸ್ಸುಗಳು ಗೊತ್ತು. ಆದ್ದರಿಂದ ನಂಬಿಕೆ ಮೇಲೆ ನಾವು ಈ ಕೇಸನ್ನ ಈ ಅಕ್ನಾಲಜ್ಮೆಂಟ್ ತಗೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಪೋಸ್ಟ್ಮಾರ್ಟಮ್ ಮಾಡಿರೋ ಮಗು ನ್ಯಾಯ ಕೊಡಬೇಕಂತ ಹೇಳ್ತಾ ನಾವು ಏನು ಪ್ರತಿಭಟನೆನ ಮುಕ್ತಾಯ ಮಾಡ್ತೇವೆ. ನಿಮ್ಮೆಲ್ಲರೂ ಕೂಡ ಈ ಇಂಥ ಹಾಸ್ಪಿಟಲ್ನ ಧಿಕ್ಕರಿಸ್ಬೇಕು. ಇಂಥ ಇದು ಮನು ಮನುಕುಲದ ಇದು ಮನುಷ್ಯತ್ವ ಇಲ್ಲದಂಥ ಹಾಸ್ಪಿಟ್ಲ್ ಅಂತ ಹೇಳಿ ಟ್ರೀಟ್ ಮಾಡಬೇಕು. ನಾವು ಏನಾದ್ರೂ ನಮ್ಮ ನಮಗಿರೋಂಥ ಗೂಂಡಾಗಳು ಬಿಟ್ಟು ನಮ್ಮನ್ನು ನೋಡ್ಸಿದ್ದಾರೆ, ನಮಗೆ ತೊಂದರೆ ಆದರೆ ಇಲ್ಲಿರಕ್ಕಂಥ ಗೂಂಡ ಏನು ಮ್ಯಾನೇಜ್ಮೆಂಟ್ ಇದೆ, ಅದೇ ಕಾರಣಕ್ಕೆ ಪೊಲೀಸರು ಸಾಕ್ಷಿ ಮುಖಾಂತರ ನಾನು ಮಾತಾಡ್ತಾ ಇದ್ದೀನಿ. ನಾವು ದಿನಾನೂ ಸಾಯ್ತೀರಿ, ಅವ್ರು ಒಂದು ದಿನ ಕೂಡ ಸಾಯಕ್ಕಾಗಲ್ಲ. ಅವರಿಂದ ಮಜಾ ಮಾಡಬೇಕು, ದುಡ್ಡಿದೆ, ಆದರೆ ಸಾವು ಮಾತ್ರ ಹತ್ರ ಬರ್ತಾ ಇರ್ತದೆ. ಅದು ಯಾಕೆ ಇರ್ಬೇಕು ಅವ್ರಿಗೆ? ಅವರು ಸಾಯ್ತಾರೆ, ನಾವು ಸಾಯ್ತೀರಿ, ಆದರೆ ನಾವು ಡಾಕ್ಯುಮೆಂಟ್ರಾಗಿ ಸಾಯ್ತೀರಿ. The most useless in lawyer. ಅದು ಓದಿರೋದಕ್ಕೆ ಅನ್ಲಾಯಕ್ಕು, ಮನುಷ್ಯದಿಂದ ಓದಿಲ್ಲ, ಗುಂಡ ಥರ ಓದಿದ್ದಾನೆ, ಅದಕ್ಕೆ ಧಿಕ್ಕಾರ ಇಲ್ಲ ಅಂತೇಳಿ ಎಲ್ಲರ ಸಾಕ್ಷಿಯಾಗಿ ಈ ಇದನ್ನ ಪ್ರತಿಭಟನೆ ನಾವು ವಾಪಸ್ ಕೊಡ್ತಾ ಇದ್ರೆ ನಿಮ್ಗೆ ಎಲ್ಲರಿಗೂ ಎಲ್ಲ ಸಹಕರಿಸೋದಕ್ಕೆ ಮತ್ತು ಪತ್ರಕರ್ತರಿಗೆ, ನಿಮ್ಮ ಎಲ್ಲ ಮನುಷ್ಯತ್ವ ನಮ್ಮೆಲ್ಲ ಪತ್ರಕರ್ತರು, ನಮ್ಮ ಆತ್ಮೀಯರು ಇವರು, ನಮ್ಮ ಪತ್ರಕರ್ತರು ಸುಮಾರು ಒಡನಾಡಿಗಳು. ನಾವು ಎಂದೂ ಕೂಡ ನಾವು ಯಾರಿಗೂ ನಾನು ಗೂಂಡಾ ಕೆಲಸ ಮಾಡಿಲ್ಲ, ದೌರ್ಜನ್ಯ ಮಾಡಿಲ್ಲ ಅನ್ನೋ ಸಾಕ್ಷಿಯಾಗಿ ನಾನು ಈ ಕೇಸನ್ನು ಇವತ್ತು ಇದ್ರ ವಾಪಸ್ ತಗೊಂಡು ಮಗುನ ಪೋಸ್ಟ್ ಮಾರ್ಟಮ್ ಆದಮೇಲೆ ಇದಕ್ಕೆ ನ್ಯಾಯ ಸಿಕ್ಕಬೇಕು ಅಂತೇಳಿ ನಿಮ್ಮೆಲ್ಲರ ಸಹಕಾರ ಬೇಕಂತ ನಾನು ನಿಮ್ಮೆಲ್ಲರೂ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಬರ್ತಾ ಇರಿ, ಚೆಕ್ ಮಾಡ್ತಾ ಇರಿ ಕೇಸ್ ಏನಾಗ್ತಿದೆ ಅಂತ. ನಾವು ನಿಮ್ಗೆ ಪ್ರೋಗ್ರೆಸ್ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಪೊಲೀಸ್ ಅನ್ಯಾಯ ಮಾಡ್ತಾ ಇದ್ದೀನಿ ಗೊತ್ತಾದ್ರೆ
ಸರ್, ಇಲ್ಲಿ ಹಾಸ್ಪಿಟಲ್ ಬಂದ್ ಮಾಡ್ಬೇಕು ಸರ್. ಇವರು ಇಷ್ಟು ಜನ ಮಕ್ಳನ್ನ ಸರ್ ಸಾಯಿಸೋದು ಅಲ್ಲ ಸರ್, ಇವರು ರಜೆ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಮನೆಗೆ ಮಜಾ ಮಾಡ್ಕೊಂಡಿದ್ರೆ ಮಕ್ಕಳನ್ನ ಟ್ರೀಟ್ಮೆಂಟ್ ಕೊಡ್ದೆ ಅಡ್ಮಿಟ್ ಮಾಡ್ಕೊಂಡು ಏನ್ ಸರ್ ಮಾಡ್ತಾ ಇದಾರೆ ಇವರು?
ಏನು ಸಾಧ್ಯತೆ ಇದೆ ಅಂತ ಕೇಳಿ. ಒಂದ್ ನಿಮಿಷ
ಅಲ್ಲ, ಏನ್ ಮಾಡ್ತಾ ಇದಾರೆ ಇವರು?
ಹೇಳ್ತೀನಿ ಕೇಳಿ. ನಿಮ್ದು ಏನೇನ್ ತಪ್ಪುಗಳು ಮಾಡಿದ ಅಂದ್ಬಿಟ್ಟು ಒಂದ್ ನಿಮಿಷಪ್ಪ, ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷಪ್ಪ, ಒಂದ್ ನಿಮಿಷ ಹೇಳಿ.
ಆರಾಮಾಗಿ ಆಡ್ತಾ ಇರೋ ಮಗು ಸತ್ತೋಯ್ತು ಅಂದ್ರೆ ಅದ್ರ ಅರ್ಥ ಏನು? ಫಸ್ಟ್ ಹಾಸ್ಪಿಟಲ್ ಬಂದ್ ಮಾಡಿ ಸರ್.
ನಿಮ್ಗೆ ಈ ಹಾಸ್ಪಿಟಲ್ ಅಲ್ಲಿ ಏನೇ ಸಮಸ್ಯೆಗಳಿದೆ ಕೊಡಿ, ನಾನು ಮೆಡಿಕಲ್ ಬೋರ್ಡಿಗೆ ಬರಿತೀನಿ. ಇಡೀ ಹಾಸ್ಪಿಟಲ್ ಬಗ್ಗೆ ಬರಿತೀನಿ.
ಸರ್ ಒಂದು ನಿಮಿಷ ಸರ್, ಒಂದು ಹಾಸ್ಪಿಟಲ್ ಅಂದ್ರೆ ಮಾನದಂಡ ಏನಿದೆ?